Hello everyone, welcome back to my YouTube channel.
ನಿಮ್ಮ ಮಕ್ಕಳು 6 ತಿಂಗಳ ನಂತರ ಗುಂಡು ಗುಂಡಿಗೆ ದಪ್ಪಗಾಗಬೇಕಂದ್ರೆ ಈ ರೀತಿ ಸರಿ ಮಾಡಿ ತಿನ್ನಿಸಿ. 101% ವರ್ಕ್ ಆಗುತ್ತೆ. Because ನನ್ನ ಮಗಳಿಗೆ ನಾನು 6 ತಿಂಗಳಾದಮೇಲೆ ಸೊ ಇದೇ ರೀತಿ ನಾನು ಸರಿ ಮಾಡಿ ತಿನ್ನಿಸ್ದೆ, ತುಂಬಾ ಸಖತ್ತಾಗಾದ್ಲು. ಹಾಗಾಗಿ ಈ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ 2 ಸ್ಪೂನ್ ಆಗಷ್ಟು ನಾನು ರಾಗಿನ ತೊಗೊಳ್ತಾ ಇದ್ದೀನಿ. ಸೊ ಇದು ರಾಗಿನ ಊರಿಂದ ತರಿಸಿದ್ದೆ, ನೀವು ಅಂಗಡಿಯಲ್ಲಿ ಕೂಡ ತೊಗೊಳ್ಬೋದು. 6 ತಿಂಗಳ ಮಗುಗೆ ಸೊ 2 ಚಿಕ್ಕ ಸ್ಪೂನ್ ಆದರೆ ಸಾಕಾಗುತ್ತೆ. ಸೊ ಇದನ್ನು 4ರಿಂದ 5 ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಸೋಕ್ ಮಾಡಬೇಕಾಗತ್ತೆ. ನೋಡಿ, ಈಗ ನಾನು 4ರಿಂದ 5 ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಸೊ ಈಗ ಇದನ್ನು ಸೋಕ್ ಮಾಡ್ತಾಯಿದ್ದೀನಿ, ಅಂದರೆ ನೆನೆಸಿಡ್ತಾ ಇದ್ದೀನಿ. ರಾತ್ರಿ ಆದರೂ ನೆನೆಸಿಡ್ಬೋದು, ಇಲ್ಲಾಂದರೆ 4 ಅವರು ನೆನೆಸಿಟ್ರೆ ಸಾಕಾಗತ್ತೆ. ಸೊ ನೈಟ್ ನೆನೆಸಿದ್ರೆ ತುಂಬ ಒಳ್ಳೆಯದು. ಸೊ ಇದನ್ನು ಮೊಳಕೆ ಕೂಡ ಕಟ್ಟಿ ನಾವು ಯೂಸ್ ಮಾಡ್ಬೋದು. ಬಟ್ ಕೆಲವೊಂದು ಮಕ್ಕಳಿಗೆ ಮೊಳಕೆ ಕಟ್ಟಿ ಕೊಡೋ ಸರಿಯಿಂದ ಸೊ ಕೋಲ್ಡು ಕಾಫ್ ಆಗುತ್ತೆ. ಹಾಗಾಗಿ ನಾನು ಮೊಳಕೆಯನ್ನು ಕಟ್ತಿಲ್ಲ. ನೋಡಿ, ಈಗ 4 ಅವರ್ ಆದಮೇಲೆ ನಾನು ರಾಗಿನ ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ಆ ನೀರನ್ನೆಲ್ಲ ಡ್ರೈ ಮಾಡಬೇಕಾಗತ್ತೆ. ಸೊ ನೋಡಿ, ಈಗ ಚೆನ್ನಾಗಿ ವಾಶ್ ಮಾಡಿ ನೀರೆಲ್ಲ ಬಗ್ಸಿಟ್ಟಿದ್ದೀನಿ. ಸೊ ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರಲ್ಲಿರೋಂಥ ರಾಗಿ ಹಾಲನ್ನ ನಾವು ಕಲೆಕ್ಟ್ ಮಾಡಬೇಕಾಗತ್ತೆ. ನಿಜ ಹೇಳ್ತೀನಿ, ಇದು ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಡೈಲಿ ನೀವು ಒನ್ ಟೈಮ್ ತಿನ್ನಿಸ್ತಾ ಬನ್ನಿ. ಸೊ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ, ಎಷ್ಟು ಚೆನ್ನಾಗಾಗ್ತಾರೆ ಮಕ್ಕಳು. ವಿತಿನ್ 1 ಮಂತಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ಸೊ ಈಗ ರಾಗಿನ ನಾನು ಮಿಕ್ಸಿ ಜಾರ್ಗೆ ಹ್ಯಾಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹಾಕಿರೋದು 2 ಸ್ಪೂನ್ ಅಲ್ವಾ, ಹಾಗಾಗಿ ಒಟ್ಟಿಗೆ ಹ್ಯಾಂಡ್ ಮಾಡ್ಕೊಳ್ತಾ ಇದ್ದೀನಿ. ಹ್ಯಾಂಡ್ ಮಾಡಿಕೊಂಡು ಒಂಚೂರೇ ಚೂರು ಅದಕ್ಕೆಷ್ಟು ರುಬ್ಲಿಕ್ಕೆ ಬೇಕಾಗುತ್ತೆ ಅಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ರೀತಿ ರುಬ್ಕೊಳ್ಬೇಕಾಗತ್ತೆ. ಸೊ ಈ ರಾಗಿ ಸರಿ ಮುಂದೆ ಯಾವುದೇ ಸೆರೆಲಕ್ ಆಗಿರ್ಬೋದು, ಈ ಪೌಡರ್ ಹಾಲಾಗಿರ್ಬೋದು, ಯಾವುದೂ ವರ್ಕೌಟ್ ಆಗಲ್ಲ. ಈ ರಾಗಿ ಸರಿ ಅಷ್ಟು ಜಾಸ್ತಿ ಪೋಷಕಾಂಶ ಮತ್ತು ಮಗುಗೆ ಬೇಕಾಗಿರೋಂಥ ಕ್ಯಾಲ್ಸಿಯಮ್ಮು, ಕಬ್ಬಿಣ ಎಲ್ಲನೂ ಇದರಲ್ಲಿ ಇರುತ್ತೆ. ಸೊ ನೋಡಿ, ಈಗ ಚೆನ್ನಾಗಿ ನಾನು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಅದನ್ನು ಒಂದು ಫಿಲ್ಟರ್ ಸಹಾಯದಿಂದ ನಾನು ಸೋರಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಹಾಲು ಮಾತ್ರ ಅದರಲ್ಲಿರೋ ಅಂಥ ಹಾಲು ಮಾತ್ರ ನಾನು ಇಲ್ಲಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಅದರಲ್ಲಿರೋ ಅಂಥ ಸಂಪೂರ್ಣ ಹಾಲನ್ನ ನಾನಿಲ್ಲಿ ಫಿಲ್ಟರ್ ಮಾಡ್ಕೊಂಡು ತಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವೇನೆ. ಸೊ ನೋಡಿ, ಇವಾಗ ಇದರಲ್ಲಿ ಬರೀ ಪಿಪ್ಪೆ ಇದು, ಅಂದರೆ ಒಟ್ಟು ಅಂತ ಹೇಳ್ತಾರಲ್ವ, ಸೊ ರಾಗಿ ಒಟ್ಟು ನನಗಿಷ್ಟು ರಾಗಿ ಹಾಲು ಸಿಕ್ಕಿದೆ. ಸೊ ಎಷ್ಟು ಸಖತ್ತಾಗಿ ಕಾಣಿಸ್ತಾಯಿದೆ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು. ಸೊ ಈಗ ಇದಕ್ಕೆ ಇನ್ನೊಂದು ಚೂರನ್ನ ನೀರನ್ನ ಆ್ಯಡ್ ಮಾಡೋಣ, because ಇದು ತುಂಬ ತಿಕ್ಕಾಗ್ಬಿಡುತ್ತೆ ಮತ್ತು ನಾವು ಕಾಯಿಸ್ಬೇಕಾದ್ರೆ. ಹಾಗಾಗಿ ಒಂದು ಚಿಕ್ಕ ಗ್ಲಾಸ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡಿ, ಆಮೇಲೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ, ಎಷ್ಟು ಒಂದು ಚಿಟಿಕೆಯಷ್ಟು ಉಪ್ಪಿದ್ರೆ ಸಾಕಾಗತ್ತೆ. ಸೊ ಉಪ್ಪನ್ನ ಆ್ಯಡ್ ಮಾಡಿ ನಾವು ಸೊ ಇದನ್ನು ಈಗ ಲೋ ಫ್ಲೇಮಲ್ಲೇ ಒಂದು 10 ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಸೊ because ನಾವು ಹಸಿ ರಾಗಿ ಹಾಲು ಹಾಕಿರೋದ್ರಿಂದ ಚೆನ್ನಾಗಿ ಬೇಯಿಸಬೇಕು, ಇಲ್ಲಾಂದರೆ ಮಕ್ಕಳಿಗೆ ಹೊಟ್ಟೆ ನೋವು ಆ ಥರ ಹೊಟ್ಟೆ ಇನ್ಫೆಕ್ಷನ್ ಆಗಿಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಬಾಯ್ಲ್ ಮಾಡಿನೇ ನಾವು ಫೀಡ್ ಮಾಡಬೇಕು. ಮಿನಿಮಮ್ 10 ನಿಮಿಷ ಆದ್ರೂ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಸೊ ನಿಮ್ಮ ಮಗುಗೆ ಉಪ್ಪು ಬೇಡ ಅಂತ ಹೇಳಿದ್ರೆ ನೀವು ಬೆಲ್ಲ ಇರುತ್ತಲ್ಲ, ಬೆಲ್ಲನೂ ಕೂಡ ಆ್ಯಡ್ ಮಾಡಿ ತಿನ್ನಿಸ್ಬೋದು. ಸೊ ನಾನಿಲ್ಲಿ ಸಾಲ್ಟೇ ಆ್ಯಡ್ ಮಾಡಿದ್ದೀನಿ ನೋಡಿ. ಈ ರೀತಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂದು ಒಳ್ಳೆ ರೀತಿ ರಾಗಿ ಸರಿ ರೆಡಿನೇ ಆಗಿಬಿಡುತ್ತೆ. ಸೊ ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ 6 ತಿಂಗಳ ಮಗುಗೆ ಜಾಸ್ತಿ ತಿಕ್ನೆಸ್ ಬೇಡ. ಸೊ ಈ ರೀತಿ ಇಷ್ಟು ತಿಕ್ನೆಸ್ ಇದ್ದರೆ ಸಾಕಾಗತ್ತೆ, ಮಗು ಆರಾಮಾಗಿ ಇಷ್ಟಪಟ್ಟು ತಿನ್ನುತ್ತೆ. ಸೊ ಇದು ತಿನ್ನಿಸ್ಬೇಕಾದ್ರೆ ಒಂಚೂರು ತುಪ್ಪನೂ ಕೂಡ ಆ್ಯಡ್ ಮಾಡಿಕೊಂಡು ನೀವು ಫೀಡ್ ಮಾಡ್ಬೋದು. ಸೊ ಖಂಡಿತ ಇದನ್ನು ಟ್ರೈ ಮಾಡಿ, ರಿಸಲ್ಟ್ ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಾ. ಅಷ್ಟು ಸಖತ್ತಾಗಿರುತ್ತೆ, ಮಕ್ಕಳಿಗೆ ಅಷ್ಟು ಎನರ್ಜಿ ಕೊಡುತ್ತೆ, ಅಷ್ಟು ವೆಯ್ಟ್ ಗೇನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. Thank you.